ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಚಾಮರಾಜನಗರ ತಾಲೂಕಿನ ಜ್ಯೋತಿಗೌಡನಪುರದ ಗ್ರಾಮದಲ್ಲಿ ಇತ್ತೀಚೆಗೆ ಬುದ್ಧ ವಿಗ್ರಹ ಧ್ವಂಸ ಹಾಗೂ ಅಂಬೇಡ್ಕರ್ ಭಾವಚಿತ್ರವನ್ನು ವಿರೂಪಗೊಳಿಸಿರುವ ಆರೋಪಿ ಬಂಧನ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಕವಿತಾ ಬಿಟಿ ಅವರು ಸುದ್ದಿಗೋಷ್ಠಿಯಲ್ಲಿ ಸ್ಪಷ್ಟಪಡಿಸಿದರು. ಅವರು ಇಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯ ಸಭಾಂಗಣದಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಜ್ಯೋತಿಗೌಡನಪುರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿವರ ನೀಡುತ್ತಾ, ಸುಮಾರು ಎರಡು ತಿಂಗಳ ಹಿಂದೆ ಇದೇ ಗ್ರಾಮದಲ್ಲಿ ಅಂಗಡಿಯಲ್ಲಿ ಸಣ್ಣ ವಿಚಾರಕ್ಕೆ ಪರಿಶಿಷ್ಟ ಜನಾಂಗದ ಮಹಿಳೆಯವರಿಗೆ ಜಗಳ ಮಾಡಿ ಆರೋಪಿ ಮಂಜುನಾಥ್ ಉರುಫ್ ಮಂಜು ಉರುಫ್ ಪೆಂಡಾಲ್ ಬಿನ್ ಮುನಿಸ್ವಾಮಿನಾಯಕ ಎಂಬಾತ ತನ್ನ ಚಪ್ಪಲಿಯಿಂದ ಹೊಡೆದಿದ್ದು ಅವಮಾನಿಸಿದ್ದರಿಂದ ಘಟನೆಗೆ ಸಂಬಂಧಿಸಿದಂತೆ ಗ್ರಾಮದ ಬಸವನಕಟ್ಟೆ ದೇವಸ್ಥಾನದಲ್ಲಿ ಯಜಮಾನರು ನ್ಯಾಯಕ್ಕಾಗಿ ಸೇರಿ ಆರೋಪಿಯನ್ನು ಅರವತ್ತು ಸಾವಿರ ರೂಗಳನ್ನು ದಂಡ ವಿಧಿಸಿದರು. ಇದರಿಂದ ಕುಪಿತಗೊಂಡ ಮಂಜು ಈ ಘೋರ ಅಪರಾಧ ಮಾಡಿದ್ದಾನೆ ಎಂದು ತಿಳಿಸಿದ ಜಿಲ್ಲಾ ಎಸ್ಪಿ. ಸುದ್ದಿಗೋಷ್ಠಿಯಲ್ಲಿ ಎಎಸ್ಪಿ ಶಶಿಧರ್, ಡಿವೈಎಸ್ಪಿ ಧರ್ಮೇಂದ್ರ ಹಾಗೂ ಸ್ನೇಹ ಸೇರಿದಂತೆ ಇನ್ನಿತರರು ಪೊಲೀಸ್ ಅಧಿಕಾರಿ ವರ್ಗದವರು ಭಾಗಿಯಾಗಿದ್ದರು.
ಇದ್ದೇವೆ. ದಿನಾಂಕ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಜ್ಯೋತಿಗೌಡನಪುರ ಗ್ರಾಮದಲ್ಲಿನೇ ಒಂದು ಅಂಗಡಿ ಇದೆ. ಆ ಅಂಗಡಿನಲ್ಲಿ ಆ, ಈತ ಆ, ಮಂಜುನಾಥ್ ಶಿಖಾರಪ್ಪ ಅನ್ನುವಂತಹ ಅವರ ಅಂಗಡಿ. ಆ ಅಂಗಡಿನಲ್ಲಿ ಮಂಜುನಾಥ್ ಸಾಮಾನು ತಗೊಳ್ಳೋದಕ್ಕೆ ಹೋಗಿರ್ತಾನೆ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಆ, ಅದೇ ಗ್ರಾಮದ ಎಸ್ ಸಿ ಸಮುದಾಯದಂಥ ನಾಗಬಸಮ್ಮ ಅಂತಕ್ಕಂಥ ಅರವತ್ತು ವರ್ಷದ ಮಹಿಳೆ, ಅವರು ಕೂಡ ಸಾಮಾನನ್ನು ತಗೊಳ್ಳೋದಕ್ಕೆ ಬಂದಿರ್ತಾರೆ. ಅಲ್ಲಿ ಸಾಮಾನು ತಗೊಳ್ಳೋದಕ್ಕೆ, ಅಂದರೆ ನಾನು ಮೊದಲು ಹೋಗಬೇಕು ಅಥವಾ ನಾ ನೀನು ಮೊದಲು ಹೋಗ್ಬೇಕು ಅನ್ನೋ ವಿಚಾರಕ್ಕೆ ಅವರಲ್ಲಿ ಜಗಳ ಆ, ಪ್ರಾರಂಭ ಆಗಿಬಿಟ್ಟು ಈತ ಮಂಜುನಾಥ್ ಮಂಜುನಾಥ್ ಆ ಮಹಿಳೆಗೆ ಚಪ್ಪಲಿಯಿಂದ ಹೊಡೆದಿರ್ತಾನೆ. ಆ ಸಂದರ್ಭದಲ್ಲಿ ಅದು ಗ್ರಾಮದಲ್ಲಿ ಪಂಚಾಯಿತಿಯಾಗಿ ನಂತರ ಗಡಿ ಕಟ್ಟೆನಲ್ಲಿ ಗಡಿನಲ್ಲಿ ಪಂಚಾಯಿತಿಯನ್ನು ನಡೆಸ್ಬಿಟ್ಟು ಈತನಿಗೆ ಅರವತ್ತು ಸಾವಿರ ರೂಪಾಯಿಗಳನ್ನ ದಂಡವನ್ನು ಹಾಕಿರ್ತಾರೆ. ಅರವತ್ತು ಸಾವಿರ ರೂಪಾಯಿದಲ್ಲಿ ಅದೇ ದಿನ ಮೂವತ್ತು ಸಾವಿರ ರೂಪಾಯಿಯನ್ನ ಆತ ಆ, ದಂಡವನ್ನ ತುಂಬಿರ್ತಾನೆ. ಆ ದಂಡ ತುಂಬಿರ್ತಕ್ಕಂಥ ಸಂದರ್ಭದಲ್ಲಿ, ಅಂದರೆ ಆಗ ಅವ್ರಿಗೆ ಇಮಿಡಿಯೇಟ್ ಆಗಿ ತುಂಬಲಿಕ್ಕೆ ಏನಪ್ಪಾ ಅಂದರೆ, ಅವರ ಭಾವ ಒಂದು ಚಿನ್ನದ ಚಿನ್ನವನ್ನ ಅಡ ಇಟ್ಬಿಟ್ಟು ಮೂವತ್ತು ಸಾವಿರ ಕೊಟ್ಟಿರ್ತಾರೆ. ನಂತರ ಇನ್ನೊಂದು ಕಂತಲ್ಲಿ ಮೂವತ್ತು ಸಾವಿರ ಕಟ್ಟಬೇಕಾದಂಥ ಸಂದರ್ಭದಲ್ಲಿ ಈ ಚಿನ್ನವನ್ನು ಬಿಡಿಸ್ಕೊಳ್ಳೋದಕ್ಕೆ ಮತ್ತೆ ಮೂವತ್ತು ಸಾವಿರವನ್ನು ಕಟ್ಟಲಿಕ್ಕೆ ಈ ಒಂದು ಒಂದು ಹೋಂಡಾ ಶೈನ್ ಬೈಕ್ ಇರುತ್ತೆ. ಆ ಬೈಕನ್ನು ಮಾರಾಟ ಮಾಡಿಸಿದ್ದಾರೆ. ಅದನ್ನು ಇತ್ತೀಚೆಗೆ ಅದನ್ನು ಮಾರಾಟ ಮಾಡಿಸಿ ಹಣವನ್ನು ಕೊಡಿಸಿರೋದ್ರಿಂದ ಆ, ಅದೇ ಒಂದು ವೈಷಮ್ಯ ಆದಿಂದ ಈತ ಈ ಕೃತ್ಯವನ್ನು ಎಸಗಿರುವಂಥದ್ದು ಕಂಡು ಬಂದಿದೆ.